ಎರಡು ಬಣ ಆಗಿದೆ. ಒಂದಷ್ಟು ಜನ ನಿರ್ಮಾಪಕರು ಮಾತನಾಡಲ್ಲ, ಆ ವಿಚಾರ ಬಗ್ಗೆನೇ ಧ್ವನಿ ಎತ್ತಲ್ಲ. ಕೆಲವೊಬ್ರು ಅಭಿಮಾನಿಗಳು ಕೂಡ ಅವ್ರು ಏನ್ ಮಾಡಿದ್ರು ಸರಿ ಅನ್ನುವಂತ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಒಂದಷ್ಟು ಹೀರೋಯಿನ್ಗಳಿರ್ಬಹುದು, ಹೀರೋಗಳಿರ್ಬಹುದು, ಯಾರು ಕೂಡ ಅದ್ರ ಬಗ್ಗೆ ಮಾತನಾಡಲ್ಲ. ಹಿಂದೆ
ಅಲ್ಲ, ಯಾವುದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂದ್ರೆ ಏನು ಮಾತಾಡಬೇಕು ಅಂತ
ಅಂದ್ರೆ ದರ್ಶನ್ ಅವ್ರ ಬಗ್ಗೆ ಭಯನ, ತಪ್ಪನ್ನ ತಪ್ಪು ಅಂತ ಹೇಳೋದಕ್ಕೆ ಹಿಂದೆ ಕನ್ನ ಹಾಕ್ತಾರೆ.
ಹೇಗೆ ಹೇಳ್ತೀರಿ ನೀವು? How do you say? ಈಗ ಅದಕ್ಕೋಸ್ಕರ ಲಾ ತೊಗೊಂಡೋಗಿರೋದು. ಇನ್ನು ಕೋರ್ಟಿಗೆ ಹೋಗಿ ಏನು ಆಗದೇ ಇರೋ ವಿಚಾರನ ಯಾರಾದರೂ ಬಂದು ತಪ್ಪು ಅಂತ ಹೆಂಗೆ ಹೇಳಕ್ಕೆ ಸಾಧ್ಯ?
ಕೆಲವೊಬ್ರು ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಕೆಲವ್ರು ಬೇಡಮ್ಮ. ಇವಾಗ ನೀವು ನನಗೆ ಕೇಳಿದ್ರಂತ ನಾನು ಒಬ್ಬನೇ ಮಾತಾಡೋದು. ನಾನು ನನ್ನ ಪ್ರಕಾರ ಕೇಳಕ್ಕೆ ಹೋದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಕೆಲವು ಕಾನೂನನ್ನು ನಂಬಿ ಏನಾಗುತ್ತೆ, ಆಗಬೇಕಾಗಿರೋದು ಆಗುತ್ತೆ. ಅಲ್ಲಿ ಒಂದು ಕೋರ್ಟ್ ಅಂತ ಇದೆ, ಇನ್ನೊಂದು ಅಂತ ಇದೆ. ನಾವು ಯಾಕೆ ಅಷ್ಟು ಅರ್ಜೆನ್ಸಿಯಲ್ಲಿದ್ದೀವಿ? Why are you all looking forward to forward to opi please don't ask people any opinion. Please believe in your law. ಇವಾಗ ನೀವೇನು ನ್ಯೂಸ್ ಹೇಳ್ತಾ ಇದ್ದೀರಿ, ಅದರಲ್ಲಿ ನಿಮಗೆ ಸಿಗೋ ಸತ್ಯಾಂಶಗಳನ್ನ ಇಡೋದು ಅಷ್ಟೇ ತಾನೇ ನಿಮ್ಮ ಕೆಲಸ. ಇದನ್ನು ಬಿಟ್ಟು ಒಂದು ಹೊರತು ಇನ್ನೊಂದು ಇದೆ ಅಂತ ನೀವು ಹೇಳೋಕ್ಕಾಗಲ್ಲ. You can do a research, ಇನ್ನೊಬ್ಬರ ಹತ್ರ ಕೇಳ್ಬೋದು. ನಿಮ್ಮ ಎಕ್ಸಲೆನ್ಸ್ ಆಫ್ ಇಂಟೆಲಿಜೆನ್ಸಲ್ಲಿ ಎಷ್ಟು ಪೆನಿಟ್ರೇಟ್ ಮಾಡೋಕ್ಕಾಗುತ್ತೋ ಮಾಡಿ. You can dig out some news. That is capacity of the you media people. Of course, yes. What can we do as common people? ಇವಾಗ ನಮಗೇನಾಗುತ್ತೆ, ಆಸ್ಕಿಂಗ್ ಒಪಿನಿಯನ್ಸ್ ಅಂದಾಗ ಏನೋ ಹೇಳಕ್ಕೆ ಹೋಗೋದು, ಅದು ಆ್ಯಕ್ಚುಲಿ ನಾಳೆ ಅದು ಪ್ರೂವ್ ಅದು ರಾಂಗ್ ಅಂತ ಪ್ರೂವ್ ಆಗೋದು. Then we I think ಚಿಕ್ಕ ವಯಸ್ಸಲ್ಲಿ ಮಾಡ್ತಾ ಇರೋ ತಪ್ಪನ್ನ ನಾವು ಇವಾಗ ಮಾಡಬಾರ್ದು. ಅಷ್ಟು ಅರ್ಜೆನ್ಸಿಯಲ್ಲಿ ಕನ್ಕ್ಲೂಷನ್ಸ್ ಕೊಡೋಕೆ ಹೋಗೋದು. ಈವನ್ ನಮ್ಮ ಮನೇಲಿ ಹೋಮ ನಡೆದು ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರು ಇಮಿಡಿಯೇಟಾಗಿ ರಿಸಲ್ಟ್ ಇಲ್ಲ ಮೇಡಮ್. ಕಾಯ್ಬೇಕಾಗತ್ತೆ. ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ. ನಾಳೆ ಬರಲಿಲ್ಲ ಅಂತ ತಕ್ಷಣ ದೇವ್ರಿಗೆ ಬೈದ್ಬಿಡ್ಲಾ ಹೇಳಿ? ಹಂಗಾಗಲ್ಲ ತಾನೆ. It will take some time.
Sir, ಚಿತ್ರದುರ್ಗದ ವೀರ ಮದಕರಿಯಾಗ ಸುದೀಪ್ ಸರ್ ನೋಡ್ಬೋದಾ?
ಹಾಂ, ನಾನು ನಾನು ವೀರ ಮದಕರಿನೇ. ಇವಾಗ ನೀವು ಈ ಪ್ರಶ್ನೆ ಕೇಳಿದ್ರ, ಇದಕ್ಕೆ ಉತ್ತರ ಕೊಟ್ಟನ, ಇದಕ್ಕೂ ಮತ್ತೆ ಜಾತಿ ಕಟ್ತಾರೆ. ನಾನು ಅದನ್ನೆಲ್ಲ ಇಲ್ಲ. ನಾನು ಸಿನಿಮಾದವನು, ಪಾತ್ರ ನಂಬೋನು. ನಂಬೇ ಮರಿಬೇಡಿ. ಇದೇ ಸಿನಿಮಾ ನಾನು ಮಾಡಬೇಕು ಅಂತ ಬಂದಾಗ ರಾಕ್ ಲೈನ್ ಅನ್ನೋಂಥ ಒಬ್ಬ ನನ್ನ ಸಹೋದರರು ನಿರ್ಮಾಪಕರು ಬಂದು, ಇನ್ನೊಬ್ಬ ಸಹ ಕಲಾವಿದನಿಗೆ ನಾನು ಈ ಪಿಕ್ಚರ್ ಮಾಡ್ತಾ ಇದ್ದೀನಿ, ಇದನ್ನು ಬಿಟ್ಕೊಡ್ಬೇಕು ಅಂತ ಬಂದಾಗ, ಮೂರು ವರ್ಷ ನಾವಿದು ಸ್ಕ್ರಿಪ್ಟ್ ಮಾಡಿದ್ರು ನಾನು ಬಿಟ್ಕೊಟ್ಟಿದ್ದೀನಿ. ಇದನ್ನು ಬಿಟ್ಕೊಟ್ಟಿದ್ದೀನಿ ನಾನು. ಇದರಲ್ಲಿ ನಾನೇ ಮಾಡಬೇಕು ಅನ್ನೋ ಸ್ವಾರ್ಥ ಇದು ನಮ್ಮದು ಅಂತ ಬರಲ್ಲ ಮೇಡಮ್. ಒಬ್ಬ ನಿರ್ಮಾಪಕ ರಾಕ್ಲೈನ್, ನಾನು ತುಂಬ ಪ್ರೀತಿಸುವಂಥ ಒಬ್ಬ ವ್ಯಕ್ತಿ, ಅವ್ರು ಮಾಡೋಕ್ಕೆ ಆಸೆ ಪಟ್ಟಿದ್ದಾರೆ, ಬಿಟ್ಕೊಟ್ಟಿದ್ದೀನಿ. ಅವ್ರು ಮಾಡಲಿಲ್ಲ, ಅದು ಬೇರೆ ವಿಚಾರ. ಸಿ, ಸಿನಿಮಾ ಅನ್ನೋದು ಯಾರೂ ಇಲ್ಲಿ ನಾವು ಯಾರು ಜಾತಿ ಭೇದ ಭಾವ ಎಲ್ಲ ತಂದವರಲ್ಲ. ಅದೆಲ್ಲ ನಡೆಯೋದು online debates. None of us, the moment we put makeup, man, we become somebody else. ಮನೆಗೆ ಹೋದಾಗ ಮರಿಬೇಡಿ, ನನ್ನ ತಂದೆ ತಾಯಿಗೆ ಮಗ ಆಗಿರಬೇಕು, ಹೆಂಡತಿ ಗಂಡ ಆಗಿರಬೇಕು, ಮಗಳಿಗೆ ಅಪ್ಪ ಆಗಿರಬೇಕು, ಇಲ್ಲಿ ಫ್ಯಾನ್ಸ್ ಅಂತ ಬಂದರೆ ಸಹೋದರ ಆಗಿರಬೇಕು, ಥಿಯೇಟ್ರಲ್ಲಿ ನಿಮಗೆ ಜೋಕರ್ ಥರನೋ ಹುಲಿ ಥರನೋ ಯಾವುದೋ ಒಂದು ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತಾ ಇರಬೇಕು. Please ask me how I am I, who are you? Ask me that question.
ಎಲ್ಲಿ ನೀ ನೀನಾಗಿರ್ತೀಯ ಹಂಗಂದ್ರೆ? ಏನು ಪ್ರಾಬ್ಲಮ್ ಇಲ್ಲದೆ ಯಾರು ನಿನ್ನನ್ನು ಜಡ್ಜ್ ಮಾಡ್ದೆ ಎಲ್ಲಿ ಕೂತಿರ್ತೀಯ ನೀನು? ಯಾರಾದರೂ ಬಂದ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಿನ್ನೊಟ್ಟಿಗೆ ಒಂದು ಟೀ ಕುಡಿತಾರ? ಇದನ್ನು ಕೇಳಿ. ಇದಕ್ಕೆ ಕೊಡೋದಕ್ಕೆ ಉತ್ತರ ಕಷ್ಟ ಆಗುತ್ತೆ ನನಗೆ, because ಅಂಥ ಅಂಥ ಜಾಗ ಇಲ್ಲ ನಮ್ಮ ಲೈಫಲ್ಲಿ. ಬೆಳಿಗ್ಗೆ ಎದ್ರೆ ಜಡ್ಜ್ಮೆಂಟ್ ನಡೆಯುತ್ತೆ, ಅಲ್ಲಿ ಸರಿ ಇಲ್ಲ ಅಂದರೆ ಇಲ್ಲಿ, ಇಲ್ಲಿ ಸರಿ ಇಲ್ಲ ಅಂದ್ರೆ ಅಲ್ಲಿ. You don't know. As a being being an actor and being popular is so caged, it's so caged. ಈ ಮಧ್ಯದಲ್ಲಿ ಹಾಗೆ ಹೀಗೆ ಇವ್ರೇನು ಹೇಳ್ತೀರಿ ಅವ್ರನ್ನ ಹೇಳ್ತೀನಿ, ಟ್ರಸ್ಟ್ ಮೀ, ನನಗೂ ಆ ಕೇಕಿಗೂ sometimes I don't feel a difference. Everybody wants a piece of you, nobody wants you. That's not fair. Please don't forget I'm a human. Let me breathe. ನಾನು ನನ್ನ ವೈಫು ಮಲಯಾಳಿ ಹೌದು, ಬಟ್ ಅಲ್ಲಿಗೂ ನನಗೂ ಸಂಬಂಧ ಇಲ್ಲ sir. Just now just now just now just now I said a line. I said I'm a human, let me breathe. You didn't hear that line ಅಲ್ವಾ? ಟಕ್ಕಂತ ನಾನು ಬೇರೆ ಕಡೆ ಕರ್ಕೊಂಡೋದ್ರಿ. ನಾವೆಲ್ಲ ಸೇರಿದಾಗ ಅವಾಗಿಂದ ಎಷ್ಟೋ ಸತಿಗೆ ನಗಾಡ್ಕೊಂಡು ಮಾತಾಡಬೇಕಾದ್ರೆ probably I think sir you can have much more beautiful creative questions and trust me sir. ಇವತ್ತು ನಾನು ಇಲ್ಲಿ ಸೇರಿದ್ದು ಏನಕ್ಕೆ ಅಂತಂದರೆ ನನ್ನನ್ನು ಪ್ರತಿ ಎರಡು ವರ್ಷ ಆಯಿತು ನಿಮ್ಮನ್ನು ಸೇರೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಸೇರ್ತೀನಿ, ಇನ್ನೊಬ್ಬರು ವೇದಿಕೆ ಮೇಲೆ ಅದನ್ನು ನನ್ನ ವೇದಿಕೆ ಮಾಡಿ ಮಾತಾಡೋವಂಥ ಇವನು ನಾನಲ್ಲ. ನಾನು ಅದಕ್ಕೆ ಇಲ್ಲಿ ಕರೆಸಿದ್ದು ಏನಕ್ಕೆ ಅಂದರೆ ವಿರಾಳ ಒಂದು ಆರಾಮಾಗಿ ಕುತ್ಕೊಂಡು ಮಾತಾಡೋಣ, there are something we can talk, but please ask me questions which I can answer.
Sir, Kichcha Creations production house ನ ನೀವು ಫೋಕಸ್ ಸೈಮಲ್ಟೇನಿಯಸ್ ಆಗಿ ಫೋಕಸ್ ಮಾಡ್ತಾ ಇದ್ದೀರಾ because you collaborating with other production?
Yes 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 we are doing ma'am. Every every film ನಾನು ಕೊಲಾಬ್ರೇಷನ್ ಮಾಡ್ತಾ ಇದ್ದೀನಿ, because ಇವತ್ತಿಗೆ ಒಂದು ಪ್ರೊಡಕ್ಷನ್ ಹೌಸಲ್ಲಿ ಹೋಗಿ ನಾನೊಬ್ಬ ಕಲಾವಿದ ಆಗಿರ್ತೀನಿ, ನನಗೆ ಇಷ್ಟು ಫೀಸ್ ಕೊಟ್ಬಿಡಿ ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋಂಥ ಟೈಮ್ ಇಲ್ಲ ಮೇಡಮ್. I think risk ಅನ್ನೋದು ನಿರ್ಮಾಪಕರೊಟ್ಟಿಗೆ ನಾವು ತೊಗೊಬೇಕಾಗತ್ತೆ. ಇವತ್ತು ದುಡ್ಡು ಮಾಡಿದ್ರೆ ಎಲ್ಲರೂ ಮಾಡ್ತೀವಿ, ಕಳ್ಕೊಂಡ್ರೆ ನಮ್ಮದು ಸ್ವಲ್ಪ ಹೋಗುತ್ತೆ. But I think that's the only way to move ahead and to to maintain certain decorum in the film industry, and I am doing that.
Also, sir, uh, Sudeep is a star who works in multiple languages, but we haven't heard you, you know, in talks with any other language.